Audio Jungle.
ಶಿವಾನಂದಪ್ಪನನ್ನು, ಆತ್ಮಾನಂದಪ್ಪನನ್ನು ನನ್ನ ಹೃದಯ ಕಮಲದಲ್ಲಿ ಜ್ಞಾಪಿಸಿಕೊಂಡು ಮತ್ತು ನನ್ನ ಆರಾಧ್ಯ ದೇವರು, ನನ್ನ ಗುರುಮೂರ್ತಿ ಆದಂಥ ಸುರೇಂದ್ರಪ್ಪಾಜಿಯನ್ನು ನನ್ನ ಹೃದಯ ಮಂದಿರದಲ್ಲಿ ಜ್ಞಾಪಿಸಿಕೊಂಡು ಅವರಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಭುವನದ ಮೇಲೆ ಅವತರಿಸಿ ಬಂದು ಎಲ್ಲ ಜೀವಿಗಳ ದುಃಖವನ್ನು ನಾಶ ಮಾಡಿ ಅವ್ರನ್ನ ಒಂದು ಸದ್ಮಾರ್ಗ ಸದ್ ಮಾರ್ಗದಲ್ಲಿ ನಡಿಲಿಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಏನೆಲ್ಲ ಸಿದ್ಧಾರೂಢ, ಶಿವಾನಂದ, ಆತ್ಮಾನಂದ, ಅಲ್ಲಮ ಪ್ರಭುದೇವ, ಸಾಕ್ರಟೀಸ್, ಯೇಸು ಕ್ರಿಸ್ತ, ಮೊಹಮ್ಮದ್ ಪೈಗಂಬರ್, ಸ್ವಾಮಿ ರಾಮತೀರ್ಥರು, ಒಬ್ಬರು ಇಬ್ಬರು, ಅಕ್ಕಮಹಾದೇವಿ, ಅನುಸೂಯ, ಗಾರ್ಗಿ, ಹಲವಾರು ಪುಣ್ಯಾತ್ಮರು ನಾವು ದುಃಖದಿಂದ ಈ ಏನು ಹುಟ್ಟು ಸಾವು ಅನ್ನುವಂಥ ಕರ್ಮದ ಚಕ್ರದ ಇದರಿಂದ ಪಾರಾಗಲಿಕ್ಕೆ ಅನೇಕ ವಿಚಾರಗಳನ್ನು ತಿಳಿಸಿಕೊಟ್ಟಾರ. ಆ ವಿಚಾರವನ್ನು ತಿಳಿಸಿಕೊಟ್ಟಂಥ ಎಲ್ಲ ಮಹನೀಯರಿಗೆ, ಎಲ್ಲ ಮಹಾತ್ಮರಿಗೂ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ಕಿಲಾರಿ ಪಾದಕ್ಕೂ, ಮಡವಾಳನ ಪಾದಕ್ಕೂ ಮತ್ತು ತತ್ಸ್ವರೂಪರೇ ಆದ ಆತ್ಮಾನಂದ ಸ್ವರೂಪಿಗಳಿಗೆ ತಮ್ಮೆಲ್ಲರ ಪಾದಕ್ಕೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನನ್ನ ಎರಡು ವಿಚಾರಗಳಂದ್ರೆ ನನ್ನ ಗುರುವಿನ ಬಾಯಿಂದ ಕೇಳಿದಂಥ ವಿಚಾರಗಳು. ನಾನು ಅಂಗಡಿಯಲ್ಲಿ ಕೂತಿದ್ದೆ, ನಾನು ಪತ್ತರ್ಕೆ ಮಾಡವ ಅಕ್ಕ ಸಾಲಿಗ. ಅಲ್ಲಿ ನನಗೊಬ್ಬರು ಕಸ್ಟಮರ್ ಬಂದರು. ಸಾವ್ಕಾರ, ನೀವು ಒಬ್ಬರು ಆರಾಮದಿರಿ ನೋಡ್ರಿ ಇಲ್ಲ ಅಂತಂದರು. ನಾ ಅಂದೆ, ಇಲ್ಲ ಇಲ್ಲ ನಾಗಪ್ಪಣ್ಣ, ನಾಗಪ್ಪಣ್ಣ ಅಂತೆ ಮಣ್ಣಪ್ಪನವರು, ಇಲ್ಲ ನಾಗಪ್ಪಣ್ಣ, ನನ್ನಂಥ ದುಃಖಿನೇ ಜಗತ್ತಿನಲ್ಲಿ ಯಾರಿಲ್ಲ ಅಂತಂದ್ರು. ಅವಾಗ ಅವ್ರು ಅಂದರು ಒಂದು ಮಾತವರು, ಇಲ್ಲಿ ಒಂದು ಸುಖದ ಅಂಗಡಿಯದ ಬರ್ತೀಯೇನು ಅಂತ ಹೇಳಿದರು. ಸುಖದ ಅಂಗಡಿ ಅಂತ ಏನು ಅಂದ್ರಲ್ಲ, ಅಷ್ಟೊತ್ತಿಗೆ ನಂದು ನನ್ನ ಅಂಗಡಿದು ಚಟಸ್ನ ಜಿಗ್ಗಿದೆ. ಸುಖ ಎಲ್ಲದ ಅಂತ ಬೇಕಾಗಿತ್ತಲ್ಲ, ಸುಖನ ಬೇಕಾಗಿತ್ತಲ್ಲ. ನಮ್ಮ ಅಂಗಡಿ ಸುಖನೇ, ನಮ್ಮ ಅಂಗಡಿ ಬೆಳ್ಳಿ ಬಂಗಾರ, ಮತ್ತೇನು ಸಿಗ್ತದೆ? ಅದು ಶಟರ್ ಜಗ್ಗಿದೆ, ಅದನ್ನು ಜಗ್ಗಿದವನು ಹೋದೆ, ಗುರುಗಳ ಪ್ರವಚನ ನಡೆದಿತ್ತು. ಅದು ಅವಾಗ ಪ್ರಭಾವ ಆಗಿಬಿಟ್ಟಿತ್ತು. ಹಿಂಗೆ ಪ್ರಭಾವ ಆತಂದ್ರೆ ಸುಖ ಎಲ್ಲದ ಅಂದ್ರೆ ಇದು ಆತ್ಮನೊಳಗದ. ನಾವು ಇಲ್ಲಿ ತನ ಏನೆಲ್ಲ ಸುಖ ಹುಡುಕ್ಲಿಕತ್ತೇವಲ್ಲ, ಈ ವಿಷಯಗಳಲ್ಲಿ ಹುಡುಕ್ಲಿಕತ್ತೀವಿ. ಶಬ್ದ ಇರ್ಬೋದು, ರೂಪ ಇರ್ಬೋದು, ರುಚಿ ರುಚಿಕರವಾದ ಪದಾರ್ಥ ಇರ್ಬೋದು, ಇಂಪಾದ ಗಾಯನ ಇರ್ಬೋದು, ಸುಗಂಧ ದ್ರವ್ಯ ಇರ್ಬೋದು, ಇವುಗಳಲ್ಲಿ ಹುಡುಕ್ಲಿಕತ್ತೀವಿ ನಾವು. ಆದ್ರೆ ಯಾರು ಒಬ್ಬರು ಅವ್ರು ಹೊಂದೇವ್ರೆ? ಒಬ್ಬರ ಇವ ಐದು ವಿಷಯ ಎಲ್ಲ ಹುಡುಕ್ತೇವಲ್ಲ ನಾವು ನಾವು ನೀವು, ಪಶು ಪಕ್ಷಿ, ಕ್ರಿಮಿಗಳು, ಕೀಟಗಳು ಎಲ್ಲ ಆ ವಿಷಯದಲ್ಲೇ ಹುಡುಕ್ತಾ ಇದ್ದಾವೆ. ಯಾರಿಗೂ ಸಿಕ್ಕಿಲ್ಲ ಇನ್ನೂ ತನ. ಬೇಕಾ ರಾಜನೇ ಇರಲಿ, ಬೇಕಾದಂಥ ದೊಡ್ಡ ದೊಡ್ಡ ಶ್ರೀಮಂತನೇ ಇರಲಿ, ಯಾರಿಗೂ ಸುಖ ಪ್ರಾಪ್ತಿಯಾಗಿಲ್ಲ. ಗಂಡು ಮಕ್ಕಳು ಆಗಿಲ್ಲ, ಹೆಣ್ಣು ಮಕ್ಕಳು ಆಗಿಲ್ಲ, ಯಾ ಕ್ರಿಮಿ ಕೀಟಗಳು ಆಗಿಲ್ಲ, ಯಾವಕ್ಕೂ ಆಗೇ ಇಲ್ಲ. ಎಲ್ಲವೂ ಮುಂಜಾನಿಂದನೂ ಹುಡುಕ್ತಾ ಇದ್ದಾರೆ ಸುಖವನ್ನು. ಯಾರಿಗೂ ಪ್ರಾಪ್ತ ಆಗ್ಯದ್ರಿ?
ಯಾರು ಹುಡ್ಕೋದಾರ ಏನ್ರಿ ಬಿಟ್ಟೇವೇನ್ರಿ? ಹುಡ್ಕಾಕ ಶುರು ಆಗಿ ಮಹಾತ್ಮರ ತಿಳಿಸ್ಯಾರ ಅಂತ ಗುರ್ತಾಗ್ಯದ ನಮಗ. ನಾವು ಸುಖ ಬೇಡಾಕತ್ತೇವಂತ ಇದು ಅದು ಗುರ್ತಿಲ್ಲ ನಮಗ. ಎಲ್ಲರಿಗೂ ಸುಖ ಬೇಕೋ ದುಃಖ ಬೇಕಂದ್ರಿ ಗುರುಗಳು ಕೇಳ್ತಿದ್ರು, ನಿಮಗೆ ಸುಖ ಬೇಕೋ ದುಃಖ ಬೇಕು? ಯಾರು ಒಬ್ಬರ ನನಗೆ ದುಃಖ ಬೇಕಂತೇವೇನ್ರಿ? ಯಾರು ಒಬ್ಬರು. ಯಾಕ್ರಿ? ಎಲ್ಲರಿಗೂ ಸುಖ ಬೇಕಾಗಿದೆ, ಯಾಕೆ ಸುಖ ಬೇಕಾಗ್ಯದ? ಎಲ್ಲರಿಗೂ ದುಃಖ ಬೇಡಾಗೈತಿ, ಯಾಕೆ ಬೇಡಾಗೈತಿ? ನಾವೆಲ್ಲ ಸುಖ ಬಯಸಾಕತ್ತೀವಿ, ಅದು ಸುಖ ಎಲ್ಲದ, ಯಾಕೆ ಸುಖ ಬಯಸಾಕತ್ತೀವಿ? ಮಹಾತ್ಮರು ಪ್ರಥಮಾನುಭೂತಿಯನ್ನು ನೆನಪು ಮಾಡಿಕೊಡ್ತಾರೆ. ಆನಂದಾದಿಮಾನಿ ಭೂತಾನಿ ಜಾಯಂತೆ ಏನ ಜಾತಾನಿ ಜೀವಂತಿ ಯತ್ ಪ್ರಯಂತಿ ಯದ್ ಅಭಿಸಂವಿಸಂತಿ ತದ್ ಬ್ರಹ್ಮ ತದ್ವಿ ಜಿಜ್ಞಾಸಸ್ವ. ಅಂದ್ರ ಆನಂದ ಸಿಗ್ತದ ಅಂತ ನಾವು ಜೀವಂತದೇವಿ. ಆನಂದ ಸಿಗೋದಿಲ್ಲ ಅಂದ್ರೆ ಉರ್ಲ್ ಹಾಕೋತಾರ, ವಿಷ ಕುಡಿತಾರೆ. ಯಾಕ? ಸುಖಾನ ಹೋಗ್ತದ ಅಂತ. ಅದಕ್ಕೆ ಅದು ಸುಖ ಎಲ್ಲದ ಅಂದ್ರ ಅದು ವಿಷಯದೊಳಗಿಲ್ಲ. ನೋಡ್ರಿ, ಗಾಢವಾದ ನಿದ್ರೆ ಯಾರ ವಿಲಿ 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 ಒದ್ದಾಡೇವೇನ್ರಿ? ಜಾಗ್ರದಾಗೆಲ್ಲ ವಿಲಿ ವಿಲಿ ಒದ್ದಾಡ್ತಾರ. ಏನ್ ಯವ್ವ ನನ್ನ ಬಾಳೆ ಅಂತಾರೆ. ಒಬ್ಬರು ನೀವು ಆಮೇಲೆ ಮಾತಾಡ್ಸ್ರಿ, ಈಗೆಲ್ಲ ಆರಾಮ್ ಕೂತೇವಿ, ವಿಚಾರ ನಡೆದದ, ಈಗ ಸುಖದ ಸುಖದ ವಿಚಾರ ನಡೆದದ ಅಂತ ಆರಾಮದೀವಿ. ಇನ್ನೊಂದ್ ಸ್ವಲ್ಪ ಹೋಗಿ ಮಾತಾಡ್ಸ್ರಿ ಅಕ್ಕನ ಅವ್ವನ, ಏನ್ ಮಾಡ್ತಿ ಬಿಡಿಯಪ್ಪ ನನ್ನ ಬಾಳೆ, ನನ್ನ ಗಂಡ ಹಂಗ, ನನ್ನ ಹೆಂಡತಿ ಹಿಂಗ, ನನ್ನ ಮಕ್ಳು ಹಂಗ, ನನ್ನ ಹೊಲ ಹಂಗ, ನನ್ನ ಮನೆ ಹಿಂಗ, ಎಲ್ಲ ಬರೇ ದುಃಖವನ್ನ ತೋಡ್ಕೋತೇವೆ ಹೊರತಾಗಿ ಸುಖವನ್ನು ಯಾರು ತೋಡ್ಕೋದಿಲ್ಲ. ಮತ್ತು ಗಾಢವಾದ ನಿದ್ರೆ ಯಾರ ನಾವು ದುಃಖಿಗಳದೇವೇನ್ರಿ? ಯಾರು ಒಬ್ರು ಇಲ್ಲ ನಾ ಇವತ್ತು ಗಾಢವಾದ ನಿದ್ರೆ ವಿಲಿ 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 ಒದ್ದಾಡಿನ ಅಂತೇವೇನ್ರಿ? ಯಾರು? ಪೂರ್ಣ ಆರಾಮದ. ಯಾಕೆ ಹಿಂಗೆ ಆಗ್ತಿದ್ದು? ಜಾಗ್ರದ ಯಾಕೆ ದುಃಖದ, ಗಾಢವಾದ ನಿದ್ರೆ ಯಾಕೆ ಆರಾಮದ? ಗುರುಗಳು ನನ್ನ ನಾ ಪ್ರಶ್ನೆ ಮಾಡತ್ತೀವಿ, ಗುರುಗಳ ಜೊತೆ ನಾ ಭಾಳ ಜಗ್ಗ ಪ್ರಶ್ನೆ ಮಾಡೀನಿ. ಏನದ ಬೇಡ ಅಷ್ಟು ಮಾಡೀವಿ ನಾವು. ಗುರುಗಳು ಲಾಸ್ಟಿಗೆ ಒಂದು ಪ್ರಶ್ನೆ ಒಂದು ಮಾತು ಹೇಳಿದ್ರು ನನಗೆ, ನೀ ಅರು ರೂಪಾಯಿ ನಿಂತು ನೋಡು ಮೌನೇಶ, ಆಮೇಲೆ ನನ್ನ ಜೊತೆ ಮಾತಾಡ. ಈಗ ಮುಖ್ಯ ವಿಷಯ ಏನಂದ್ರೆ ಶಾಂತರೊಡನಾಡು. ಶಾಂತರಂದ್ರೆ ಯಾರಂತಂದ್ರೆ ಯಾರು ತಮ್ಮನ್ನ ತಾವು ತಿಳ್ಕೊಂಡ. ಶಾಂತಿ ಎಲ್ಲದಂದ್ರೆ ತನ್ನನ್ನು ತಾ ತಿಳ್ಕೊಂಡ್ರೆ ಶಾಂತದ, ತನ್ನನ್ನು ತಾ ಮರ್ತು ಬಿಡಲೆ ಅಶಾಂತ. ಅದಕ್ಕೆ ತನ್ನ ಮೊದಲರಿಯುವುದು. ನಾವ ಆನಂದ ಸ್ವರೂಪರದೀವಿ, ಅದನ್ನು ಮರ್ತ್ಕೊಂಡೇವಿ. ಮರ್ತ ಈ ದೇಹ ನಾವಂತೇವಿ, ಈ ವಿಷಯ ವಸ್ತುಗಳು ಸುಖ ಅಂತೇವಿ. ಇದ ತಪ್ಪು ತಿಳುವಳಿಕೆ. ಈ ತಿಳುವಳಿಕೆನ ತೆಗಿಬೇಕಾಗ್ಯದ. ಈ ವಿಷಯ ವಸ್ತುಗಳು ಸುಖರೂಪ ಅಲ್ಲ. ಈಗ ಸುಖ ಹೆಂಗ ಅನಿಸ್ತದ ಅಂದ್ರ ಶ್ರೀಕೃಷ್ಣ ಹೇಳ್ತಾನ, ಏಹಿ ಇಂದ್ರಿಯ ಸಂಸ್ಪರ್ಶಜ ಭೋಗ ಅನಿತ್ಯ ದುಃಖ ಯೋನ ಏವತೆ ಆದ್ಯಂತವಂತ ಕೌಂತೇಯ ನತೇಶು ರಮತೆ ಬುಧ. ಯಹಿ ಇಂದ್ರಿಯ ಸಂಸ್ಪರ್ಶಜ ಭೋಗ, ಯಾವಾಗ ಕಣ್ಣು ಮತ್ತು ರೂಪಗಳ ಮುಖಾಂತರ ಅನುಭವಕ್ಕೆ ಬರುವಂಥ ಏನು ಸುಖ ಅದ ನೋಡ್ರಿ. ಕಣ್ಣಿಂದ ಯಾವುದ್ರ ರೂಪ ನೋಡಿರ್ರಿ, ಏ ಏನು ಚಂದ ಅದನ್ರಿ ಈಕಿ, ಏ ಏನು ಏನು ಚಂದ ಅದನ್ರಿ ಅಂತಾನೆ. ಚಂದ ಅವಳೊಳಗಿಲ್ಲ, ಅವನೊಳಗಿಲ್ಲ. ಅದು ಚಂದ ಎಲ್ಲಿ ಅದ ಅಂದ್ರೆ ಆತ್ಮನೊಳಗ.
ಈಗ ನೋಡ್ರಿ, ಈಗ ನಾ ಮಾತಾಡ್ಲಿಕತ್ತೀನಿ. ಈ ಮಾತಾಡೋದು ಈಗ ನನಗೆ ಸುಮಾರು ನಲವತ್ತೆಂಟು ವರ್ಷ. ನಲವತ್ತೆಂಟು ವರ್ಷ ಏನಾಗಿಲ್ಲ, ಶರೀರ ಚಂದನ ಅದ. ಈಗ ಮಾತಾಡೋ ಹೋಗ್ಬಿಟ್ಟಂದ್ರಿ ನಲವತ್ತೆಂಟು ವರ್ಷ ಇರ್ತದ ನೋಡ್ರಿ, ಚಂದಾಗಿ ಇರ್ತದ್ರಿ. ನಾಲ್ಕು ತಾಸು ಇರೋದಿಲ್ಲ, ಮೂನ್ಯಾಗ ಅಲ್ಲೇ ಇಲ್ಲೇ ರಕ್ತ ಸೋರಾಕ ಶುರು ಮಾಡ್ತದೆ. ಅಂದ್ರೆ ಯಾರು ಚಂದ ಅಂದಂಗೆ ಆತ್ರಿ? ಒಳಗಿರ್ತಕ್ಕಂಥ ಮಾತಾಡ್ಲಿಕತ್ತನ್ಲ ಅವು ಚಂದ ಅದನೋ ಏನೋ ಶರೀರ ಚಂದ ಅದಾವು ಅಂತ ವಿಚಾರ ಮಾಡಿದ್ರೆ, ಒಳಗೆ ಏನು ಅದಾನಲ್ಲ, ಶಿವ ಇದ್ದಾನಲ್ಲ, ಮಾತಾಡ್ಲಿಕತ್ತನಲ್ಲ, ಅವು ಚಂದ ಅದಾನ. ಅವ ದಾಟ್ಕೊಂಡ ಅಂದ್ರೆ ಮುಗೀತು. ಅದಕ್ಕೆ ನೋಡ್ರಿ, ಇವರು ಯಾರು? ತುಳಸಿದಾಸರು. ತುಳಸಿದಾಸರು ತನ್ನ ಹೆಂಡತಿ ಮೇಲೆ ಬಹಳ ಪ್ರೇಮ ಇರ್ತಾರೆ. ಎಷ್ಟು ಪ್ರೇಮ ಅಂದ್ರೆ ಬಿಟ್ಟು ಇರಾಕ ಆಗುದಿಲ್ಲ, ಅಷ್ಟು ಪ್ರೇಮ ಇರ್ತಾರೆ. ಒಂದು ದಿನ ಏನಾಗ್ತದೆ ಅಂದ್ರೆ ತುಳಸಿದಾಸನ ಮ ಹೆಂಡತಿ ಇವ್ರಿಗೆ ಹೇಳ್ದ ಕೇಳ್ದ ತವ್ರ ಮನೆಗೆ ಹೋಗ್ಬಿಟ್ಟಿರ್ತಾಳೆ. ತವ್ರ ಮನೆಗೆ ಹೋಗ್ಲಿ ತುಳಸಿದಾಸರು ಬಂದು ನೋಡ್ತಾರೆ, ಹೆಂಡ್ತಿನೇ ಇಲ್ಲ ಮನ್ಯಾಗ. ಹೆಂಡ್ತಿ ಎಲ್ಲಿ ಹೋದ್ಲಿ ಎಲ್ಲಿ ಹೋದ್ಲಿ ಎಲ್ಲಿ ಹೋದ್ಲಿ ಎಲ್ಲಿ ಹೋದ್ಲಿ, ತವ್ರ ಮನೆಗೆ ಹೋಗ್ಯಾರ ಅಂತ ಸುದ್ದಿ ಆಗ್ತೈತಿ. ತವ್ರ ಮನೆಗೆ ಹೋದೆವ ಓಡೋಡ್ಕೊಂಡು ಓಡೋಡ್ಕೊಂತ ಅಲ್ಲಿ ದೊಡ್ಡ ನದಿ, ಆ ನದಿ ದಾಟಕ್ಕಾಗೋದಿಲ್ಲ, ಸಾಕಷ್ಟು ಪ್ರಭಾವದ ಪ್ರವಾಹದ ಅಂಥದ್ರಾಗ ಒಂದು ಏನದ ಅಂದ್ರೆ ಅಲ್ಲಿ ಹೆಣ ತೇಲಾಡ್ಲಿಕ್ಕೆ ಹೆಣದ ಮೇಲೆ ಕುಂತ ಹೋದ ಆಚೆ ಕಡೆ, ಆಚೆ ಕಡೆ ಹೆಣದ ಮೇಲೆ ಕುಂತ ಆಚೆ ದಂಡಿ ದಾಟಿದ. ಅದನ್ನು ದಾಟಿ ಹೆಂಡತಿ ಮನೆಗೆ ಹೋಗ್ಬೇಕಂದ್ರೆ ಮ್ಯಾಲ ಮಹಡಿ ಒಳಗಿದ್ಲಕ್ಕಿ. ಅವಾಗ ಅಲ್ಲೊಂದು ನಾಗರ ಹಾವು ಬಿದ್ದಿತ್ತು. ಹಾವು ತಿಳ್ಕೊಂಡ ನನ್ನ ಹೆಂಡತಿ ಎಷ್ಟು ಪ್ರೇಮ ಅದಾಳ, ಅಲ್ಲಿ ನದಿ ಒಳಗೆ ತೊಟ್ಲಾ ಕಳ್ಸಾಳ ಅಂತ ತಿಳ್ಕೊಂಡ. ಅದು ಹೆಣ ತೊಟ್ಲಾ ಕಳ್ಸಾಳ ಅಂತ ತಿಳ್ಕೊಂಡು ಆ ಹೆಣದ ಮ್ಯಾಲ ಆ ದಂಡಿ ಸೇರಿದ. ಮುಂದಲ್ಲಿ ಹೋಗ್ತಾನ, ಅಲ್ಲಿ ಹೆಬ್ಬಾವು ಜೋತ್ ಬಿದ್ದದ. ನನ್ನ ಹೆಂಡತಿ ಎಷ್ಟು ನನ್ನ ಮ್ಯಾಲ ಪ್ರೇಮದ, ಹಗ್ಗ ಕಟ್ಟ್ಯಾಳ ನನಗೆ ಮ್ಯಾಲ ಹತ್ತಿ ಬರಾಕ ಅಂತ ತಿಳ್ಕೊಂಡ. ಆ ಹೆಬ್ಬಾವ ಹಿಡ್ಕೊಂಡು ಮ್ಯಾಲ ಹತ್ತಿದ. ಹತ್ತಿ ಒಳಗೆ ಹೋಗಿ ಜಿಗಿತಾನ. ಅವಾಗ ಆಕೆ ತುಳಸಿದಾಸನ ಹೆಂಡತಿ ನೋಡ್ತಾಳ, ಏ ರಾಮ, ಏನು ಹೆಂಗೆ ಬಂದ್ರಿ ನೀವು?
ಹೆಂಗೆ ಬಂದೆ?
ಇಲ್ಲ ಮತ್ತು ನನ್ನ ಸಂಬಂಧ ನೀ ಹೊಳೆಯುವಾಗ ತೊಟ್ಲಾ ಬಿಟ್ಟಿದ್ದಲ್ಲ, ತೊಟ್ಲಾ ಬಂದಿ. ಅದು ಬಂದು ನೋಡ್ತಾರ ಹೆಣ ಇರ್ತದೆ. ಮತ್ತೆ ಇಲ್ಲಿ ಹೆಂಗೆ ಹತ್ತಿ ಬಂದ್ರಿ ಅಂತಾರೆ. ಏ ನನ್ನ ಸಂಬಂಧ ನೀ ಹಗ್ಗ ಕಟ್ಟಿಲ್ಲ ಅಂದ್ ನೋಡಿ. ಹಗ್ಗ ಅಲ್ರಿ ಅದು ಹೆಬ್ಬಾವ್ರಿ. ಅವಾಗ ಆಕೆ ಅಂತ ಹೇಳ್ತಾಳ, ನನ್ನ ದೇಹದ ಮ್ಯಾಲೆ ನೀ ಇಷ್ಟು ಪ್ರೇಮ ಇಟ್ಟಿಯಲ್ಲ, ಇಷ್ಟು ಪ್ರೇಮ ಆ ಆತ್ಮನ ಮೇಲೆ ಇಟ್ಟಿದ್ರೆ ಇಷ್ಟೊತ್ತಿಗೆ ನೀವು ಮುಕ್ತರಾಗಿ ಹೋಗ್ಬಿಡ್ತೀರಿ ಅಂತ. ಒಂದೇ ಒಂದು ಮಾತು ಏನ್ರಿ ಗುರು, ಇದು ಒಂದೇ ಒಂದು ಮಾತು. ನನ್ನ ದೇಹದ ಮೇಲೆ ಇಟ್ಟಂತ ಇಷ್ಟು ನೀ ಪ್ರೇಮವನ್ನ ನೀ ಪರಮಾತ್ಮನ ಮೇಲೆ, ನಿನ್ನ ಸ್ವರೂಪದ ಮೇಲೆ ನೀ ಇಟ್ಟಿದ್ರೆ ಮುಕ್ತರಾಗ್ತಿದ್ರಿ ಅನ್ನುವಂಥ ಒಂದು ಒಂದು ಮಾತು ಕಿವಿಗೆ ಬೀಳ್ತದ ತುಳಸಿದಾಸರಿಗೆ. ಅವರ ಅವಾಗನ ವೈರಾಗ್ಯವನ್ನು ತೇಳ್ತಾರೆ ತಾಳ್ತಾರೆ ನೋಡಿ. ನೋಡ್ರಿ, ನಮ್ಮ ಗುರುಗಳು ಎಷ್ಟು ವರ್ಷ ಹೇಳಿಲ್ರಿ? ನಾ ಅಂತೂ ಹನ್ನೆರಡು ವರ್ಷ ಕೇಳಿ, ನೀವು ಶಿವಪೇಟೆಯವ್ರು ಭಾಳ ವರ್ಷ ಕೇಳಿರಿ. ನಮ್ಗೆ ಇನ್ನೂ ತನ ವೈರಾಗ್ಯ ಬರಾಕ್ತಾ ಇರಲಿಲ್ಲ. ಯಾಕಂದ್ರೆ ವಿಚಾರ ಇಲ್ಲ ಅಂತ. ಅವಿಚಾರೇನ ಕೃತೋ ಬಂಧ ವಿಚಾರೇನ ನಿವಾರತೆ. ಈ ಮಾನವ ಜನ್ಮ ಅಂದ್ರೆ ವಿಚಾರದ ಜನ್ಮ.
ಇದು ಮಾನವ ಜನ್ಮ ಹೋತಾ ಮುಗಿತ. ಈ ಬೆಕ್ಕನ್ ಕರ್ಕೊಂಬರಿ ಹುಳ ಹುಡುಕ್ತೈತೆ, ನಾಯಿ ಕರ್ಕೊಂಬರಿ ಗಂಟೆಯಲ್ಲಿ ನೋಡ್ತೈತಿ. ಇಲ್ಲೆಲ್ಲ ಮನುಷ್ಯರು ಬಂದಾರ. ಇದು ಒಂದು ಪ್ರಾಣಿನ, ಇದು ಒಂದು ಮನುಷ್ಯ ಪ್ರಾಣಿನ, ಅವು ಪ್ರಾಣಿನ. ಈ ಮನುಷ್ಯ ಪ್ರಾಣಿಗೆ ಯಾಕೆ ವಿಚಾರ, ಇದು ಯಾಕೆ ಶ್ರೇಷ್ಠದ? ನರ ಜನ್ಮದಿಂ ಇಹದಳು ಮಿಗಿಲುಂಟೆ. ಯಾಕೆ ಮನುಷ್ಯ ಜನ್ಮ ಶ್ರೇಷ್ಠದ ಅಂದ್ರ ಇದಕ್ಕೆ ವಿಚಾರದ, ತಿಳುವಳಿಕೆದ. ಯಾವುದು ಸುಖ, ಯಾವುದು ದುಃಖ, ಯಾವುದು ಶಾಶ್ವತ, ಯಾವುದು ಅಶಾಶ್ವತ, ಯಾವುದು ನಾನು, ಯಾವುದು ನಾ ಅಲ್ಲ. ನೋಡ್ರಿ, ಆತ್ಮ ಕಾಯಂ. ಆತ್ಮ ಅಂದ್ರೆ ತಿಳುವಳಿಕೆ. ದಿವ್ಯತೇತಿ ಇತಿ ದೇವ. ಯಾವುದು ತಿಳುವಳಿಕೆ ಸ್ವರೂಪದ ಅದ ಆನಂದ ರೂಪದ ರೀ. ಮತ್ತೆ ನೋಡ್ರಿ, ತಿಳುವಳಿಕೆ ಕಾಯಂ ಅದನೋ ಏನ ಈ ನಮ್ಮಿಂದ ಅರಸ್ಕೊಳ್ಳುವಂಥ ತಿಳಿಸ್ ತಿಳಿಯಲ್ಪಡುವಂಥ ವಸ್ತುಗಳು ಕಾಯಂ ಅದಾವನು. ಈಗ ನೋಡ್ರಿ, ನಮಗೆಲ್ಲ ಬಾಲ್ಯ ಹಾಂ ಬಾಲ್ಯಾವಸ್ಥದ ಹಿಂಗೆಲ್ಲ ನೆನಪೈತಿಲ್ರಿ ಅಕ್ಕವ್ರ? ಸಣ್ಣವ್ರಿರ್ತಾ ಆಟ ಆಡಿದ್ದು ಮಾಡಿದ್ದೆಲ್ಲ ನೆನಪದ. ಈಗ ಯೌವನ ಬಂದದ, ಮುಪ್ಪಿನವರು ಅದಾರ, ಅವ್ರ ಯೌವನದು ಬಾಲ್ಯದ್ದು ನೆನಪದ, ಯೌವನದು ನೆನಪದ, ಮುಪ್ಪಿಂದು ನೆನಪದ. ಆತ್ಮ ಏನಾರ ಬದಲಾಗ್ಯಾನ ನೋಡ್ರಿ. ಬಾಲ್ಯದಾಗ ಹೋಗಿ ಯೌವನ ಬಂದದ, ಯೌವನದಾಗ ಹೋಗಿ ಮುಪ್ಪು ಬಂದದ. ಆತ್ಮನಿಗೆ ಅಂದ್ರೆ ತಿಳುವಳಿಕೆ, ಒಳಗೆ ತಿಳಿಯುವಂಥದ್ದು ನೋಡ್ರಿ. ಅದು ತಿಳುವಳಿಕೆ ಏನದ ಕಾಣೋದಿಲ್ಲ. ಕಾಣಿಸ್ತದೇನ್ರಿ? ನೋಡ್ಲಿ, ಕಾಕಾ ಗೋನ್ ಹಾಕ್ತಾರ, ಶರೀರ ಕಾಣಿಸ್ತದ, ಒಳಗೆ ತಿಳಿಯಾವ ಕಾಣೋದಿಲ್ಲ. ನಾ ಮಾತಾಡ್ಲಿಕತ್ತೇನಿ, ನಾ ಮಾತಾಡುವಂಥ ಶರೀರ ಕಾಣಿಸ್ತದ, ನಾ ಕಾಣೋದಿಲ್ಲ. ನಾವು ಹೆಂಗದ ಅಂದ್ರೆ ಅವಿಕಾರಿ, ಆಕಾರ ಇಲ್ಲ ನಮಗ. ಆದ್ರೆ ಅದೇವಿ, ಅದೇವಿಲ್ರಿ, ಮತ್ತೆ ಕಾಣಿಸೋದಿಲ್ಲ, ಅದೇವಿ. ಏನು ಸತ್ಯವ್ರಿ? ಅದೇ ಅದೇ ಅಂತನ ಇಲ್ಲಿ ಕೂತೇವಿ. ಇಲ್ಲ ಅಂದ್ರೆ ಕಾಯ ಸ್ಥಿರವಲ್ಲೋ ಮನುಜ, ಕಾಯ ಸ್ಥಿರವಲ್ಲೋ, ಅಸ್ಥಿರ ಕಾಯವ ನಂಬಲು ಬೇಡ. ಕಾಯ ಅಸ್ಥಿರ, ಅಸ್ಥಿರದ ಇದು. ಅಸ್ಥಿರಂ ಜೀವಿತಂ ಲೋಕೆ, ಅಸ್ಥಿರಂ ಧನಯೌವನಂ, ಅಸ್ಥಿರಂ ಪುತ್ರದಾರಾಧ್ಯಂ, ಧರ್ಮ ಕೀರ್ತಿ ದ್ವಯಂ ಸ್ಥಿರಂ. ಆತ್ಮ ಒಂದು ಸ್ಥಿರ ಆದನ, ಮತ್ತು ನಾವು ಒಳ್ಳೆ ರೀತಿಯಿಂದ ನಡ್ಕೊಂಡಿದ್ದೀವಿ ಅಂದ್ರೆ ನಮ್ಮ ಧರ್ಮ ಅಂತ ಇರ್ತದ. ಶಾಂತರು ಅಂದ್ರೆ ತಮ್ಮ ಸ್ವರೂಪವನ್ನು ತಿಳ್ಕೊಂಡ್ರು. ನೋಡಿ, ನಾವು ಗುರುಗಳ ಜೊತೆ ಇದ್ದೀವಿ ಅಂದ್ರೆ ಎಷ್ಟು ಎಷ್ಟು ಆರಾಮ ಇರ್ತಿತ್ತು, ಎಷ್ಟು ಖುಷಿ ಇರ್ತಿತ್ತು ಅಂದ್ರೆ ಅದು ಬ್ಯಾಡ್ರ, ಅದು ಅಷ್ಟು ಆರಾಮ ಇರ್ತಿತ್ತು. ಅವ್ರ ವಿಚಾರಗಳು, ಅವರು ಎಲ್ಲ ಇದೆಲ್ಲ ಇರ್ತಿತ್ತು. ಅದಕ್ಕೆ ಹೇಳಿದ್ರು ಅವ್ರು, ಅರು ರೂಪಾಗಿ ನಿಂತು ನೋಡು, ಆಮೇಲೆ ನೀ ಮಾತಾ ನನ್ನ ಜೊತೆ. ಅಂದ್ರೆ ನೀ ಅರುವದಿ, ನೀ ಅರುವಾಗಿ ಉಳಿ ಅಂತ, ನೀ ತಿಳುವಳಿಕೆದಿ, ತಿಳುವಳಿಕೆಯಾಗಿ ಉಳಿ. ಈಗ ನೋಡ್ರಿ, ನಾವು ಅಭ್ಯಾಸ ಹಂಗ ಮಾಡ್ತಿರ್ತೀವಿ. ಅದು ನಾನಾ ತಿಳಿಯಾವದೇನಪ್ಪ, ನಾ ಈ ದೇಹ ಅಲ್ಲ, ಈ ಜಡವಾದ ದೇಹ ಅಲ್ಲ, ನಾ ತಿಳಿಯಾವದೇನೆ ಅಂತ ಕುಂತ್ರ ಆರಾಮ್ ಶುರುವಾತ. ಈ ಕಾಲು ಈ ಕಡೆ ಈ ಕಡೆ ಯಾಕೆ ಹೊಳ್ಳಾಡ್ತೀರಿ ಅಂದ್ರೆ ದೇಹ ಭಾವದಾಗಿರ್ತೀವಿ. ಈ ದೇಹ ನಾದೇನೋ, ದೇಹವನ್ನು ತಿಳಿಯವ ನಾ ಬೇರೆ ಅದು ಅಂತ ಇದ್ರ ವಿಂಗಡಣೆ ಮಾಡಿಕೊಂಡು, ಇದು ಅಧ್ಯಾತ್ಮ ಅಂದ್ರೆ ಏನ್ರಿ, ನನಗೂ ಈ ಶರೀರಕ್ಕೂ ಇರುವ ಸಂಬಂಧವನ್ನು ಕಡ್ದು ಹಾಕೋ ಸಂಬಂಧ.
ಈಗ ನಿದ್ರ್ಯಾಗ ನಮ್ಗೆ ಏನಾರ ಬೇಕಾಗ್ತಾವೇನ್ರಿ? ಗಂಡ, ಹೆಂಡತಿ, ಮಕ್ಕಳು, ಹೊಲ, ಮನಿ, ದನ, ಕರ, ಏನರ ಊಟ ಉಪಚಾರ ಏನ್ರ ಬೇಕಾಗ್ತದ? ಬೇಕಾಗೋದು. ಯಾವಾಗ ಬೇಕಾಗ್ತದ? ಎಚ್ಚರ ಆಗುಲೆ ಏನು ಚ ಏನ್ರಿ ಚಾ ಮಾಡ್ರಿ ಏನ್ರಿ, ಬಿಸ್ಕಿಟ್ ಅದಾವೇನ್ರಿ ಅಂತ ಕೇಳ್ತೀವಿ. ಯಾವಾಗ? ಎಚ್ಚರಿಕೆ. ದೇಹ ಭಾವ ಬಂದ್ಬಿಡ್ಲೆ ಅಂದ್ರೆ ದೇಹ ಭಾವ ಬಂದ್ಬಿಡ್ಲೆ ಹಸಿವು ಶುರು ಆಗ್ತದ, ದೇಹ ಭಾವ ಬಂದ್ಬಿಡ್ಲೆ ನೀರಡಿಕೆ ಶುರು ಆಗ್ತದ, ದೇಹ ಭಾವ ಬಂದ್ಬಿಡ್ಲೆ ಆಗ ನಾ ನಮ್ಮ ಗುರು ಅಂದರೆ ಏ ಫ್ಯಾನ್ ಹಾಕ್ರು ಶಿಕ್ಷೆ ಆಗತ್ತಂತೆ ಗುರುಗಳು ಹೇಳ್ತಿದ್ರ, ಶೆಕಿ ಆದ್ರೆ ಫ್ಯಾನ್ ಹಾಕ್ರಿ, ಚಳಿ ಹತ್ತಿರ ಹೊತ್ಕೊಳಕ ಹಾಸ್ಕೊಳಕ ಕೊಡ್ರಿ, ಇದೇ ಸೇವಾ, ಪರಸ್ಪರ ಸೇವಾ, ಇಂಥವೆಲ್ಲ ಮಾಡ್ರಿ ಅಂದ್ರೆ ಮಹಾತ್ಮರು ನಮಗೆಲ್ಲ ತಿಳಿಸ್ಕೊಡ್ತಾರೆ. ಅಂದ್ರೆ ನೋಡ್ರಿ, ನೀತಿ ವಿಧಾನ, ಶಾಂತರೊಡನಾಗು ನೀತಿ ವಿಧಾನ, ನೀತಿ ಪಾಠವನ್ನು ನಮಗೆಲ್ಲ ತಿಳಿಸ್ಕೊಡ್ತಾರೆ ಮಹಾತ್ಮರು. ಯಾಕಂದ್ರೆ ನೀತಿ ತಪ್ಪಿರ ನಾ ಕೇಳಿದೆ ಗುರುಗಳಿಗೆ ಒಂದ್ಸರಿ, ಏನ್ರಿಪ್ಪ ಇವು ಗಂಡು ಮಕ್ಕಳು ಹೆಣ್ಮಕ್ಳು ತಮ್ಮ ಗಂಡನ ತಮ್ಮ ಹೆಂಡತಿನ ಬಿಟ್ಟು ಬ್ಯಾರೆದವರು ಸುಖ ಐತೆ ಅಂತ ಕೂಡ್ತಾರ್ರಿಯಪ್ಪ. ನಾ ಆಶ್ರಮಕ್ಕೆ ಹೊಂಟಿದ್ದೆ, ಹಿಂಗೆ ಹೋಗುವಾಗ ನಾಯಿ ಹಿಂದಿ ಅಲ್ಲಿ ಬಿದ್ದಿದ್ದು. ನಾಂದೆ ಗುರುಗಳಿಗೆ, ಏನ್ರಪ್ಪ ಹಿಂಗೆ ಕೂಡ್ತಾರ ಸುಖ ಆಗ್ತೈತಂತ, ಮುಂದೆ ನಾಯಿ ಹಂದಿ ಜನ್ಮ ಬರ್ತದಲ್ರಿಪ್ಪ ಅಂದೆ. ಹಾಂ, ಹಿಂಗೆಲ್ಲ ವಿಚಾರ ಮಾಡ್ಬೇಕು ನೋಡು ಮನುಷ್ಯ. ಅಂದ್ರೆ ನೀತಿ ಬಾಹಿರ ಕೆಲಸ ಮಾಡಿದ್ವಿ ಅಂದ್ರೆ ಹೀನ ಜನ್ಮ ಬಂದ್ಬಿಡ್ತಾವ. ಅಪ್ಪವ್ರು ಇದ್ರಂತ, ಅಪ್ಪವ್ರಿಗೆ ಗುರುಗಳಿಗೆ ಮಾತನಾಡೋದಿತ್ತಂತ. ಅಪ್ಪವ್ರು ಹೇಳಿದ್ರಂತ, ಸಾಹೇಬ್ರ ಇದು ಚೌಕಟ್ಟದ, ಇದು ರೆಟ್ಟದ. ಚೌಕಟ್ಟು ಹಿಡ್ಕೊಂಡು ನಿಂತಿದ್ರಂತ ಅಪ್ಪವ್ರ, ಇದು ರೆಟ್ಟದ, ಇದು ಚೌಕಟ್ಟದ, ರೆಟ್ಟರ ಕಿತ್ತಿರ್ಬೇಕು, ಇಲ್ಲ ಅಂದ್ರೆ ಚೌಕಟ್ಟರ ಕಿತ್ತಿರ್ಬೇಕು, ಇಲ್ಲ ರೆಟ್ಟರ ಹರಿದಿರ್ಬೇಕು, ನೀತಿ ಬಿಡಂಗಿಲ್ಲ ನೋಡ್ರಿ ಅಂದ್ರಂತ. ಅವಾಗ ಗುರುಗಳು ಅಂದ್ರಂತ, ಇಲ್ರಿಯಪ್ಪ ಮತ್ತು ಪ್ರಾಣ ಹೋದ ಮ್ಯಾಲ ಮತ್ತೆ ನೀತಿ ತೊಗೊಂಡು ಏನು ಮಾಡೋದು? ಹಾಂ ಹಿಂಗ್ರಿ ಸಾಹೇಬ್ರ, ಈಗ ನೀವು ಏನು ಮಾಡಿದ್ರಿ ಅಂದ್ರೆ ಪ್ರಾಣ ಉಳಿಸ್ಕೊಂಡ್ರಿ, ನೀತಿ ಕಳ್ಕೊಂಡ್ರಿ, ಮುಂದೆ ಏನಾಗ್ತೀರಿ ಅಂದ್ರೆ ನಾಯಿ ಹಂದಿ ಆಗ್ತೀರಿ. ಮತ್ತು ನೀವು ಏನು ಮಾಡಿದ್ರಿ ಅಂದ್ರೆ ಪ್ರಾಣ ಹೋದ್ರೂ ಚಿಂತಿಲ್ಲ, ನೀತಿ ಉಳಿಸ್ಕೊಂಡ್ಬಿಟ್ರಿ ಅಂದ್ರೆ ನಾಳೆ ಏನಾಗ್ತದಂದ್ರೆ ಸಾಧಕ ಜನ್ಮ ಬರ್ತದೆ, ಮನುಷ್ಯ ಜನ್ಮ ಬರ್ತದೆ. ಸಾಧಕ ಜನ್ಮ ಬಂದ ಮ್ಯಾಲ ಗುರುಗಳು ಸಿಗ್ತಾರ, ಇಂಥದ್ದೆಲ್ಲ ಸಾಧನ ಮಾಡಿ ಮುಕ್ತಿಯನ್ನು ಹೊಂದಲಿಕ್ಕೆ ಬರ್ತದ. ಇಲ್ಲ ಅಂದ್ರೆ ಹಿಂಗ ತಿರುಗುದ ತಿರುಗುದ ತಿರುಗುದ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನ ಯಹ ಸಂಸಾರೇ ಖಲು ದುಸ್ತಾರೆ ಕೃಪಯಾ ಪಾರೆ ಪಾಯ್ ಮುರಾರೆ. ಅದಕ್ಕೆ ಭಜ ಗೋವಿಂದಂ ಭಜ ಗೋ ಗೋವಿಂದ ಅಂದ್ರೆ ಕೃಷ್ಣ ಅಲ್ಲ ಮತ್ತು ರೂಪ ಅಲ್ಲ. ಗೋವಿಂದ ಅಂದ್ರೆ ಅರಿವು, ತಿಳುವಳಿಕೆ. ಭಜ ಅಂದ್ರೆ ಧ್ಯಾನಿಸು ಅಂತ. ಭಜ is to, ಭಜ ಅಂದ್ರೆ ಧ್ಯಾನ ಮಾಡೋದು. ಏನ ಧ್ಯಾನ ಅಂದ್ರೆ ನೆನಪು. ಏನನ್ನ ನೆನಪು ಮಾಡೋದು? ತನ್ನನ್ನು ನೆನಪು ಮಾಡೋದು, ಆತ್ಮನನ್ನ ನೆನಪು. ಆತ್ಮ ಅಂದ್ರೆ ತಾನ ಆತ್ಮ, ತನ್ನನ್ನು ನೆನಪು ಮಾಡೋದಕ್ಕನ ಧ್ಯಾನ ಅಂತಾರೆ. ಏನಾರ ಧ್ಯಾನ ಮಾಡೋದಲ್ಲ. ವಿಷಯಗಳನ್ನು ಧ್ಯಾನ ಮಾಡಿದ್ರೆ ವಿಷಯಗಳೆಲ್ಲ ದುಃಖರೂಪಿ ಅದಾವ, ಅವುಗಳೊಳಗೆ ಸುಖ ಸಿಗುವುದಿಲ್ಲ. ತನ್ನನ್ನು ಯಾವಾಗ ಧ್ಯಾನ ಮಾಡ್ತಾನ, ತನ್ನ ನೆನಪಿನೊಳಗೆ ಯಾವಾಗ ತಾ ಇರ್ತಾನ, ಅವಾಗ ಆನಂದ ಇರ್ತದ. ಸುಖ ಯಾರಿಗೆ ಬೇಕಾಗ್ಯದ ಅವ್ರು ತಮ್ಮ ನೆನಪಿನೊಳಗಿರ್ಬೇಕು.
ದೇಹದ ದೇಹ ಅಂದ್ರೆ ತಾ ಅಲ್ಲ, ದೇಹದ ನೆನಪಿನಾಗ ಇರೋದು ಸುಖ ಅಲ್ಲ, ತನ್ನ ನೆನಪು. ತಾ ಅಂದ್ರೆ ತಿಳುವಳಿಕೆ, ಅರಿವು, ಆತ್ಮ, ಕಾಯಮಿರಾಮ, ಅವಿಕಾರಿ, ನಿರಾಕಾರ, ನಿರ್ಗುಣ. ತನ್ನ ಲಕ್ಷಣ ಏನದ ಅಂದ್ರೆ ಸಚ್ಚಿದಾನಂದ. ನಾವೆಲ್ಲ ಸಚ್ಚಿದಾನಂದ ಸ್ವರೂಪರದೇವಿ, ಸತ್ಯದೇವಿ, ಯಾವಾಗಲೂ ಇರ್ತೇವಿ, ಜಾಗ್ರದಾಗೂ ಇರ್ತೇವಿ, ಕನಸನ್ನೂ ತಿಳಿತೇವಿ, ಗಾಢವಾದ ನಿದ್ರೆನೂ ತಿಳಿತೇವೆ ಅಂದ್ರೆ ಇರ್ತೇವಂತ ಅರ್ಥ ಆತಲ್ಲ. ಮತ್ತು ಬಾಲ್ಯನೂ ತಿಳಿತೇವಿ, ಯೌವನೂ ತಿಳಿತೇವಿ, ಮುಪ್ಪನು ತಿಳಿತೇವಿ. ಅಂದ್ರೆ ನಾವು ಸತ್ಯವಾಗಿ ಯಾವಾಗಲೂ ಅದೀವಿ ಮತ್ತು ತಿಳುವಳಿಕೆ ರೂಪದಿಂದ ಅದೀವಿ. ಯಾವುದು ಸತ್ತು ಚಿತ್ತು ಅದ, ಅದ ಆನಂದ ರೂಪದ. ಅದಕ್ಕೆ ನಾವ ವಿಚಾರ ಮಾಡಿಕೊಂಡು ನಾವು ಸತ್ಯ ಸ್ವರೂಪರದೇವಿ, ನಾವು ಯಾವಾಗಲೂ ಇರ್ತೀವಿ, ನಾವು ತಿಳುವಳಿಕೆ ಸ್ವರೂಪರದೇವಿ. ತಿಳುವಳಿಕೆ ಸ್ವರೂಪ ಆಗಿ ಉಳಿದ್ರನ್ನ ಆನಂದದ ಅನುಭವ ಆಗ್ತದ ಅಂತ ಗುರ್ತಾ ಮಾಡ್ಕೊ. ಮೊದಲೇ ಗುರ್ತಾ ಮಾಡ್ಕೊಂಡು ಅದ್ರ ಭಾವದಾಗ ಉಳಿಯಾಕ ಪ್ರಯತ್ನ. ಅದರ ಭಾವ ಮಾಡಿ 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 ತುರ್ಯಾವಸ್ಥೆ ಬಂದ್ಬಿಡ್ತದ. ಈಗ ಹೆಂಗೆ ಜಾಗ್ರ, ಕನಸು, ಗಾಢ ನಿದ್ರೆ ಬರ್ಲಿಕ್ಕತ್ತಾವಲ್ರಿ ನಮಗೆ. ಇದಕ್ಕೆ ಇದ್ರೊಳಗೆ ಇದರೊಳಗೆ ಎರಡು ಪ್ರಕಾರ ಅಹಂಕಾರಗಳು. ಒಂದು ಮಲಿನ ಸತ್ವ ಅಹಂಕಾರ, ಇನ್ನೊಂದು ಶುದ್ಧ ಸತ್ವ ಅಹಂಕಾರ. ಗುರುಗಳು ಹೇಳ್ತಿದ್ರು ಇವನ್ನೆಲ್ಲ ಸುವಿಸ್ತಾರವಾಗಿ ತಿಳಿಸ್ತಿದ್ರು. ಮಲಿನ ಸತ್ವ ಅಹಂಕಾರ ಅಂದ್ರೆ ಈ ದೇಹವೇ ನಾನು ಅನ್ನುವಂಥದ್ದು ಏನೈತಲ್ಲ, ಈ ದೇಹ ನಾನು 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 ಅಂತೇವಲ್ಲ, ಇದಕ್ಕೆ ಮಲಿನ ಸತ್ವ ಅಹಂಕಾರ ಅಂತಾರೆ. ಇದು ಅಹಂಕಾರನ. ಮತ್ತು ಇನ್ನೊಂದು ಏನು ಅಂದ್ರೆ ಶುದ್ಧ ಸತ್ವ ಅಹಂಕಾರ. ಶುದ್ಧೋಪಯೋಗ ಶುದ್ಧ ಮುಕ್ತಿಗೆ ಕಾರಣ. ಅಂದ್ರೆ ದೇಹ ನಾ ಅಂದ್ಕೂಡಲೇ ಜಾಗ್ರ, ಕನಸು, ಗಾಢ ನಿದ್ರೆಗಳು ಬರ್ತಾವೆ. ಇಲ್ಲ, ಇದು ದೇಹ ಜಡ ಅದ, ನಿಜಗುಣ ನೆನಪಾಗಿ ಕೊಡ್ತಾರಲ್ಲ, ಜಡ, ದೃಶ್ಯ, ಮಿತಿ, ಪರಿಣತೆ, ಭೂತ ಕಾರ್ಯತವಿಡಿದು ಕನಸು ನಿದ್ರೆಯೊಳಗೆ ಇಲ್ಲವಾಗಿ ಕೊಡನಂತೆ ಬೇರೆ ಎನಿಸುವುದು ಈ ಒಡಲು, ತಾನು ಅಲ್ಲವೆಂಬ ಸುವಿವೇಕವನ್ನು ಮಾಡಿ ಮನುಷ್ಯ. ನೋಡ್ರಿ ಎಷ್ಟು ಚಂದ ಸ್ಟೇಷನ್ ನಿಜಗುಣಪ್ಪ. ಇದು ಜಡ ಅದ, ತೂಕ ಮಾಡ್ರಿ ಎಲ್ಲ ನಮ್ಮ ತೂಕ ಬೇರೆ ಅದ. ಜಡ ದೃಶ್ಯ ಕಾಣಿಸ್ತದ, ದೃಶ್ಯ ಮಿತಿ. ನಮ್ಮ ಮೊಳಕೈಲೇ ಮೂರುವರೆ ನೋಡ್ಬೇಕಾ, ಮನೆಗೆ ಹೋಗಿ ಅಳತಿ ಮಾಡ್ರಿ, ನಿಮ್ಮ ಮೊಳಕೈಲೇ ಮೂರುವರೆ ಅಳತಿ ಬಡಿಗೆ ಮಾಡ್ರಿ, ಅಷ್ಟ ಉದ್ದದ ಇದು. ಮಿತಿ ಪರಿಣತಿ ಬದಲಾವಣೆ ಆಗ್ಯದ, ಬಾಲ್ಯ ಯೌವನ ಮುಪ್ಪಾಗಿ ನಾಶ ಹೋಗ್ಬಿಡ್ತು. ಭೂತ ಕಾರ್ಯತೆ ಬಿಡ್ದು ಅಂದ್ರೆ ಪಂಚ ಮಹಾಭೂತಗಳಿಂದ ತಯಾರಾಗ್ಯದ. ಬಿಸಿ ಏನ್ರಿ ಮನುಷ್ಯರ ಬಿಸಿ ಐತಲ್ ನೋಡ್ರಿ, ಬಿಸಿ ಐತಲ್ರಿ, ಬಿಸಿ ಅದ. ಮತ್ತು ತಣ್ಣಗಾತಂದ್ರ ಏ ವಾ ಹವಾರ ನೋಡ್ರಿ ಒಂದು ಉಸಾಡ್ತಲ್ಲೋ ಅಂತ ಇಲ್ರಿ. ಚಾಲೋ ಆತ ಭಜನೆ, ಕಾಯ ಸ್ಥಿರವಲ್ಲೋ ಮನುಜ, ಕಾಯ ಸ್ಥಿರವಲ್ಲೋ ಅಂದ್ರೆ ಇದರಲ್ಲಿ ಗಾಳಿ, ಬೆಂಕಿ, ನೀರು, ಭೂಮಿ, ಆಕಾಶ, ಪಂಚಮಹಾಭೂತಗಳಿಂದ ನಿರ್ಮಾಣ ಆಗಿದೆ ಶರೀರ. ಈ ಪಂಚಮಹಾಭೂತಗಳಿಂದ ನಿರ್ಮಾಣ ಆಗಿದ್ದು ಅವೆಲ್ಲ ಅಗಲಿ ಬಿಟ್ಟು ಅಂದ್ರೆ ಮರಣ, ಕೂಡ್ತಂದ್ರೆ ಜನನ. ಯಾವಾಗ ಪಂಚಮಹಾಭೂತಗಳು ಕೂಡ್ತಾವ ಅವಾಗ ಜನನ ಆಗ್ತದ, ಯಾವಾಗ ಪಂಚಮಹಾಭೂತಗಳು ಅಗಲ್ತಾವ ಅವಾಗ ಮರಣ. ಹಿಂಗೆಲ್ಲ ಗುರುಗಳು ಭಾಳ ಸುವಿಸ್ತಾರವಾಗಿ ತಿಳಿಸ್ತಿದ್ರು. ಅದಕ್ಕೆ ಅದನ್ನೆಲ್ಲ ನಾವು ತಿಳ್ಕೊಂಡು ಇದೆಲ್ಲಪ್ಪ ಇದು ಪಂಚಮಹಾಭೂತಗಳಿಂದ ತಯಾರಾಗ್ಯದ, ಪಂಚಮಹಾಭೂತಗಳ ಅದ ಭೂತ ಕಾರ್ಯತವಿಡಿದು. ಕನಸು ನಿದ್ರೆಯೊಳಗಿಲ್ಲವಾಗಿ, ಈ ಶರೀರ ಕನಸಿನಾಗ ಇರುವುದಿಲ್ಲ ಮತ್ತು ನಿದ್ರೆಯಾಗೂ ಇರುವುದಿಲ್ಲ. ಇರ್ತದ್ರಿ, ಅಲ್ಲಿ ಬ್ಯಾರೆನ ಶರೀರ ಇರ್ತದ. ಆ ಶರೀರ ಓಡಾಡ್ತಿರ್ತದಲ್ರಿ, ಆ ಓಡಾಡೋದು ನೋಡುವಂಥದ್ದೇನ ಅರು ರೂಪಿ ಆತ್ಮ ಇದ್ದಾನ ನೋಡ್ರಿ, ಅವ್ನು ಕಾಣುದಿಲ್ಲ, ಪ್ರಕಾಶಮಾನವಾಗಿ ಹಿಂಗೆ ಕಾಣಿಸ್ತದ. ಆ ಅದು ಅದಕ್ಕೆ ಆಕಾರ ಇಲ್ಲ, ಆದರೂ ನಮ್ಮ ನಮ್ಮ ದುಬ್ಬೆಲ್ಲ ಕಾಣಿಸ್ತಿರ್ತದೆ, ಹಿಂಗೆಲ್ಲ ಓಡ ಕಾಣಿಸ್ತಿರ್ತದಲ್ರಿ. ಅನುಭವ ಅದ ಇಲ್ರಿ ಅದ ಕನಸಿನಾಗ ದುಬ್ಬ ಓಡಾಡ್ದೆಲ್ಲ ಕಾಣಿಸ್ತಿರ್ತದ. ಅವ್ನು ನೋಡಾಕತ್ತಾನಲ್ಲ ನಿರ್ವಿಕಾರ ಸ್ಥಿತಿಯಿಂದ ಪ್ರಕಾಶಮಾನವಾಗಿ, ಯಾವ ಆಕಾರ ಇಲ್ಲ, ಆ ದುಬ್ಬವನ್ನ ಏನು ನೋಡಾಕತ್ತಾನಲ್ಲ ಅವ ನಿಜವಾದ ಆತ್ಮ, ಅವನೇ ಪರಮಾತ್ಮ, ಅವನೇ ಜಾಗ್ರದಲ್ಲಿಯೂ ಕನಸಿನಲ್ಲಿಯೂ ಗಾಢ ನಿದ್ರೆಯಲ್ಲಿಯೂ ಸರ್ವದಾ ಸಾಕ್ಷಿಯಾಗಿದ್ದಾನೆ ಅಂತೆ ಸ್ವಾಮಿ ರಾಮತೀರ್ಥರು ಕೂಡ ಅದನ್ನು ತಿಳಿಸಿಕೊಡ್ತಾರೆ. ಅದಕ್ಕೆ ಇಂಥ ವಿಚಾರವನ್ನು ಮಾಡಲಿಕ್ಕೆ ಈ ಮಾನವ ಜನ್ಮಶ್ರೇಷ್ಠದ, ಇಂಥ ಸತ್ಸಂಗದ ಸತ್ಸಂಗದಿಂದನ ನಮಗೆ ಇದೆಲ್ಲ ಎಲ್ಲ ವಿಚಾರ ತೀರ್ತದೆ. ಈ ಗುರುಗಳ ನಮ್ಮ ಸಂಘ ಆತಂತ ನಾ ಇಷ್ಟೆಲ್ಲ ಇಲ್ಲಿ ಕುಂತು ಮಾತಾಡ್ಲಿಕ್ಕೆ ಇಲ್ಲ, ನನಗರ ಏನು ಗೊತ್ತೆ, ಬಂಗಾರ ಏನ ಬೆಳ್ಳಿ ಏನ ಅಷ್ಟ ಗೊತ್ತು ನನಗೆ. ಅದಕ್ಕೆ ಇಂಥ ಎಲ್ಲ ವಿಚಾರವನ್ನು ಮಾಡಿಕೊಂಡು ನಾವು ನೀವು ಈ ಇದೇನ ಸಾಧನೆಯನ್ನು ಮಾಡಿ, ಇದೇನ ಏಹಿ ಇಂದ್ರಿಯ ಸಂಸ್ಪರ್ಶಜ ಭೋಗ ಅನಿತ್ಯ, ಇಂದ್ರಿಯ ಕಣ್ಣು ಮತ್ತು ರೂಪದಿಂದ ಆದಂಥ ಏನು ಸುಖ ಉಳ್ದದೇನ್ರಿ? ಉಳಿದಿಲ್ಲ. ಸುಗಂಧ ದ್ರವ್ಯ ಮೂಗು ಮತ್ತು ಸುಗಂಧ ದ್ರವ್ಯಗಳಿಂದ ಅನುಭವಕ್ಕೆ ಬಂದಂಥ ಸುಖ ಉಳಿದೇನು? ಉಳಿದಿಲ್ಲ. ಇಂಪಾದ ಕಿವಿ ಮತ್ತು ಇಂಪಾದ ಗಾಯನದಿಂದ ಕೇಳಿದಂಥ ಸುಖ ಉಳಿದೇನು? ಉಳಿದಿಲ್ಲ. ಹಿಂಗ ಚರ್ಮ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವುಗಳ ಮುಖಾಂತರ ಅನುಭವಕ್ಕೆ ಬರುವಂಥ ಸುಖ ಉಳಿದಿಲ್ಲ, ಕಾಯಮಿಲ್ಲ. ಅದು ನಮಗೆ ಕಾಯಂ ಸುಖ ಬೇಕಾಗ್ಯದ. ಅನಿತ್ಯ ದುಃಖ ಯೋನ ಏವತಿ. ಆ ದುಃಖದ ಯೋನಿ ಯಾವುದು ಅಂದ್ರೆ ಕಣ್ಣು ಮತ್ತು ರೂಪ ಅನುಭವಕ್ಕೆ ಬರುವಂಥ ಏನು ಸುಖ, ಏನು ಚಂದ ಐತ್ರಿ ಅದು, ಏನು ಸುಖ ಐತ್ರಿ ಅದು ಅಂತೇವಲ್ಲ, ಇದ ದುಃಖದ ಯೋನಿ. ಅದಕ್ಕೆ ತಿನ್ನುವಾಗ, ನೋಡುವಾಗ, ಮುಟ್ಟುವಾಗ, ಮೂಸುವಾಗ, ಕೇಳುವಾಗ ಇದು ಅನುಭವಕ್ಕೆ ಬರುವಂಥ ಸುಖ ಏನು ಆ ವಿಷಯದಿಂದ ಅನುಭವಕ್ಕೆ ಬರ್ಲಿಕ್ಕತ್ತದನೋ, ಏನು ನನ್ನ ಮನಸ್ಸು ನಿಶ್ಚಲಾಗಿ ಇದು ಅನುಭವಕ್ಕೆ ಬರ್ಲಿಕ್ಕತ್ತದ. ಮನಸ್ಸು ಸುಮ್ಮನಿದ್ದರೆ ಸುಖ. ಇದು ಹೆಂಗಾಗ್ತದಂದ್ರೆ ಆ ರಾಗದ ವಸ್ತು ಸಿಕ್ಕಾಗ ನಮ್ಮ ಮನಸ್ಸು ಅನ್ನುವಂಥ ಕನ್ನಡಿ ನಿಶ್ಚಲ ಆಗ್ತದ. ಆ ನಿಶ್ಚಲವಾದ ಕನ್ನಡಿ ಒಳಗೆ ನಮ್ಮ ಮುಖದ ಪ್ರತಿಬಿಂಬ ಆಗ್ತದ. ಇದು ಯಾರ್ದರ ಪ್ರತಿಬಿಂಬ ಅಲ್ಲ, ನಿಮ್ಮ ಮುಖದ ಪ್ರತಿಬಿಂಬ. ನಿಮ್ಮ ಮುಖ ಅಂದ್ರೆ ಇದು ಹೆಣ ಅಲ್ಲ, ನಮ್ಮ ಮುಖ ಅಂದ್ರೆ ಹೆಣ ಅಲ್ಲ, ತಿಳುವಳಿಕೆ, ಅರಿವು. ಆ ಅರಿವಿನ ಪ್ರತಿಬಿಂಬ ನಿಶ್ಚಲವಾದ ಮನಸ್ಸಿನಾಗ ಬೀಳುತ್ತೆ.
ಸುಖ ವಿಷಯ ಇರಲಿ ಇರದೇ ಇರಲಿ. ಈಗ ಏನು ಮಾಡ್ಸ್ಯಾರ? ಹುಗ್ಗಿ ಮಾಡ್ಸ್ಯಾರ ಅಂತ ಇಲ್ಲಿ ಹುಗ್ಗಿ ಇಲ್ಲಿಗೆ ಎಲ್ಲರಿಗೂ ಪ್ರವಚನ ಮುಗಿಬೇಕಲ್ಲ, ಪ್ರವಚನ ಮುಗಿ ಮಟ್ಟ ಹುಗ್ಗಿಲ್ಲ. ಇದೇನು ಹುಡುಗನ ತಂದು ಹಚ್ಚಿರೋದು ಹಿಂಗೆ ಹೇಳ್ಕೊಂತ ಕುಂತಿ, ನಾ ಹುಗ್ಗಿ ಉಂಡು ಕಾಸು ಮನೆ ಹುಕ್ಕಿದ್ದೆ ಅಂತ್ರಿ. ಏ ಏನು ಕಬರ್ಗೆಟ್ಟ ಅಂತ ನೋಡಿ ಅವಾಗ ಮನುಷ್ಯ ಹುಗ್ಗಿ ತಂದಿಡಂತಾರ. ಹುಗ್ಗಿ ನೆನಪಾತ್, ಹುಗ್ಗಿ ನೆನಪಾದ್ಮೇಲೆ ಏನಾಗ್ತದ ಅಂದ್ರೆ ಮನಸ್ಸು ಗರ್ರ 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 ಅಗಳಾಡ್ತದ. ಹುಗ್ಗಿ ತಂದು ಇಟ್ಟಿರ್ತಾರ, ಹಾ ಹುಗ್ಗಿ ಇನ್ನೂ ತಿಂದಿಲ್ಲ. ಹಿಂಗೆ ಪರೀಕ್ಷೆ ಮಾಡ್ಬೇಕ್ರಿ ಇದು ಮನೆಯೊಳಗೆಲ್ಲ. ಗುರುಗಳು ಇದನ್ನೇ ಹೇಳ್ತಿದ್ರು, ಹಿಂಗೆ ಪರೀಕ್ಷೆ ಮಾಡ್ರಿ ನೀವು ಅಂತೇಳಿ. ಅದು ಹುಗ್ಗಿ ತಂದಿಟ್ಕೊಳ್ಳೇನ ಹಾ ಮನಸ್ಸು ಅಂದ್ರೆ ವಿಷಯದ ಆಶೆಯಿಂದ ಮನಸ್ಸು ಚಂಚಲ ಆಗಿತ್ತಲ್ಲ, ಅದು ನಿಶ್ಚಲ ಆಗಿ ನಿಶ್ಚಲ ಆದ ಮನಸ್ಸಿನೊಳಗೆ ನಮ್ಮ ಮುಖದ ಪ್ರತಿಬಿಂಬ ಆಗ್ತದೆ. ಇದನ್ನೆಲ್ಲ ಗುರುಗಳು ಹೇಳ್ತಿದ್ರು. ಮೌನೇಶ ನಿನ್ನ ಮುಖ ಅಂದ್ರೆ ಅರಿವು, ಆ ಅರಿವಿನ ಪ್ರತಿಬಿಂಬ ನಿಂತ ಮನಸ್ಸಿನೊಳಗೆ ಆಗಿ ನಿನ್ನ ಸುಖ ಅನುಭವ ಬರ್ತದ ಅಂತ. ಆ ಹಿಂಗೆಲ್ಲ ವಿಚಾರ ಮತ್ತೆ ಮಾತಾಡಲಿಕ್ಕೆ ಅವಕಾಶ ಇಲ್ಲ, ಇರಲಿ, ಟೈಮ್ ಭಾಳ ಆಗ್ಯದ. ಮತ್ತೆ ಪ್ರಸಂಗ ಬಂದಾಗ ಮಾತಾಡೋಣ. ಅದಕ್ಕೆ ಮುಖ್ಯ ವಿಷಯ ಏನಂದ್ರೆ ಅದು ಸುಖಾನ ನಾವು, ನಾನೇ ಅರಿವು, ನಾನೇ ಆನಂದ. ವಿಷಯಗಳು ಸುಖರೂಪ ಅಲ್ಲ, ವಿಷಯಗಳು ಸುಖವಲ್ಲ, ವಿಷಯಗಳಲ್ಲಿ ಸುಖವಿಲ್ಲ. ತನ್ನ ಆತ್ಮನೇ ಸುಖರೂಪನು. ಎಲ್ಲವನ್ನು ಆರೈದು ನೋಡಲು ಇನ್ನೆಲ್ಲಿಯೂ ಇಲ್ಲದ ಪ್ರೇಮವು ಎಲ್ಲಿ ನೆಲೆಸುವುದು? ತನ್ನ ಆತ್ಮನಲ್ಲಿ. ಅದರಿಂ ತನ್ನ ಆತ್ಮನೇ ಸುಖ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇಲ್ಲಿ ನಾನು ಟೈಮ್ ಭಾಳ ತೊಂದೆ, ಇರಲಿ. ಇಂಥ ವಿಚಾರವನ್ನು ಈ ನನ್ನ ಗುರು ಅದೇ ಗುರುಗಳು ಸಿಕ್ಕರ ಅಂತ ಇದು ಎಲ್ಲ ಆಗ್ತದೆ. ಗುರುಗಳು ಸಿಗಲಿಲ್ಲ ಅಂದ್ರೆ ಎಲ್ಲಿ ಮಾತಾಡಲಿ, ಎಲ್ಲಿ ತಿಳಿತದೆ ಇದೆಲ್ಲ. ಅದಕ್ಕೆ ಕಂಡುದ ಹಿಡಿಯಲೊಲ್ಲದೆ ಕಾಣದದನ್ನು ಅರಿವಿಸಿ ಹಿಡಿದನೆಂದರೆ ಸಿಕ್ಕಿತೆಂಬ ಬಳಲಿಕೆ ನೋಡ. ಅದು ಕಂಡುದನೇ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದದನು ನೋಡ್ರಿ, ಅದು ಸಚ್ಚಿದಾನಂದ ಸ್ವರೂಪ ನಮ್ಗೆ ಕಾಣ ನಮ್ಗೆ ಹಿಡಿಯಕ್ಕೆ ಆಗುದಿಲ್ಲ ಅದನ್ನು. ಯಾಕಂದ್ರೆ ಅದು ಕಣ್ಣಿಗೆ ಕಾಣೋದಿಲ್ಲ. ಇದನ್ನು ಯಾರು ತಿಳಿಸ್ಕೊಡ್ತಾರ ಅಂದ್ರೆ ಗುರುನಾಥನ ತಿಳಿಸ್ಕೊಡ್ತಾನೆ. ಆ ಗುರು, ಆ ಪರಮಾತ್ಮನ ಆ ಸಾಕಾರ ಮೂರ್ತಿನ ನಮ್ಮ ಗುರುವಾಗಿ ಬಂದದ, ನಮ್ಮ ಸಚ್ಚಿದಾನಂದ ಸ್ವರೂಪನ ನಮ್ಮ ಗುರುವಾಗಿ ಬಂದದ. ಅದಕ್ಕೆ ಅಂಥ ಸದ್ಗುರುನಾಥನನ್ನ ಮತ್ತೊಮ್ಮೆ ಮಗುದೊಮ್ಮೆ ನೆನಪು ಮಾಡ್ತಾ ನನ್ನ ಎರಡು ವಾಕ್ಪುಷ್ಪಗಳನ್ನು ನನ್ನ ಸದ್ಗುರುನಾಥನಾದಂಥ ಆ ಸದ್ಗುರುನಾಥನಾದ ಸುರೇಂದ್ರಪ್ಪಾಜಿ ಪಾದಕ್ಕೆ ಅರ್ಪಿಸ್ತಾ, ಮತ್ತು ನನ್ನ ಕರಿಶಿಲಿ ಶಿವಪೇಟೆ ಗ್ರಾಮದವರು ಎಲ್ಲ ನಮ್ಮ ಕರಿಶಿ ನನ್ನ ಎರಡು ವಿಚಾರವನ್ನು ತಿಳಿಪಡಿಸಲಿಕ್ಕೆ ಅನು ಮಾಡಿಕೊಟ್ಟಂಥ ಆ ಸತ್ಸಂಗ ಬಳಗಕ್ಕೂ ಶಿವಪೇಟೆ ಗ್ರಾಮದೆಲ್ಲರಿಗೂ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳು.